ಮಗ ಎಲ್ಗೋಗಿದ ವೈಟೊತ್ತು ಕಾಣ್ಟ್ಲುವೆ ಅಲ್ಲ, ಓದ್ನಂತೆ ಬಂದು ಒಂಚೂರು ಒಟ್ಗುಂಡ್ ಬೇಡ್ದ ನೀನು? ಒಳ್ಳೆ ಕೆಲಸ ಕೆಲಸ ಅನ್ಕೊಂಡು ಕೂತ್ಕತೀಯಲ್ಲ, ಗೊತ್ತಾಗಕ್ಕಿಲ್ವವ್ವ ನಿನಗೆ? ಸುಮ್ಮನೆ ಕೂತ್ಕವ ನೀನು, ಮಾಡ್ದೆ ಮಾಡ್ಬಿಟ್ಟು ಮಳ್ಳಿ ಹಂಗಾಡ್ಬೇಡ ನೀನು. ಅದ್ಯಾಕವ್ವ, ಓ ಇದ್ಯಾಕವ್ವ ಹಿಂಗೆ ಮಾತಾಡಿ? ನಾನು ಎನ್ನೆ ಮಾಡ್ದೆ? ಇದೊಳ್ಳೆ ಸರಿ ಆಯ್ತು ಕಂತ್ ಬಿಡು. ಏನ ಇರ್ಲಿ ಊರಲ್ಲಿ ಅನ್ಕೊಂಡಿದ್ಯೋ, ಒಕ್ಲು ಬಿಟ್ಟು ಎತ್ತಾಗಾರ ಓರಿ ಅನ್ಕೊಂಡಿದ್ಯೋ? ಯಾಕೆ ನಿನ್ನ ಕರ್ಕ ಬಂದಲ್ಲ ಅತ್ತಪ್ಪ, ಆ ತಪ್ಪಕ್ಕೆ ನನ್ಗೆ ಈ ಥರ ಆಡ್ತಿದ್ಯೋ ನೀನು? ನನ್ನ ನೆಮ್ಮದಿಗಿರೋದು ಬೇಡವ ನಾನು? ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀನಿ ನಾನು? ನೀನು ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀನಿ ನೀನು? ಓ ನಾನು ನೋಡು ಮಗ ನೋಡ್ಕತ್ತಾರ, ಸೊಸೆ ಸರಿಯಾಗಿ ಇಟ್ಟಿಕ್ತಾರ ಅನ್ಬಿಟ್ಟು ನಾನು ಓಲಿ ಕರ್ಕ ಬಂದು ಇರ್ಸ್ಕೊಳ್ಳೋದ ನಮ್ಮ ಅವ್ವ ಇನ್ನೆಲ್ಗೆ ಹೋದವಳು ನಮ್ಮ ಎತ್ತೋಳು ಅನ್ಕೊಂಡು ನಾನು ಕರ್ಕ ಬಂದು ಇರ್ಸ್ಕೊಂಡ್ರೆ ಇವತ್ತು ಊರೊಳಗೆ ನಾನು ನೆಮ್ಮದಿಗಿರಕ್ಕಿಲ್ದಂಗೆ ಮಾಡ್ತಾ ಕುಂತಿದ್ಯಲ್ಲ ನೀನು. ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀನಿ ನನ್ನ ನೀನು? ಯಾಕವ ಹೊಟ್ಟೆ ಉರ್ಸಿಯ ನಿನ್ನ? ನಾವೇನು ಎದೆ ಮೇಲಿದ್ದಾವ, ನಿನ್ ಬದಿ ಮೇಲಿದ್ದಾವ? ಚಿಕ್ಕ ವಯಸ್ಸಿನ ಗಂಡ ತಿನ್ಕೊಂಡು ನಾನು ಪಾಡತ್ಕೊಂಡು ಹೆಂಗೋ ಅನ್ವ ಸತ್ಕೊಂಡು ಇವನಿ ನನ್ನ ಹಿಂಗೆ ನೋವು ಕೊಡ್ತೀಯಲ್ಲ ನೀನು, ಸರಿ ನೀನು ಬುದ್ಧಿ ಕಲ್ತಿರೋದು ನೀನು? ಶಿವನೇ ಭಗವಂತನೇ, ಏನಪ್ಪ ಎಂತಪ್ಪ ಅಂತ ನನ್ನೇ ಐತೆ ನನಗೆ. ನಿನಗೆ ಒಂಥರ ಸುಮಾರು, ನಿನಗೆ ಸುಮಾರು ಬಂದಂಗೆ ಆಡ್ತೀಯ ನೀನು. ಅಯ್ಯೋ ಇದು ಯಾಕೆ ಹಿಂಗೆ ಮಾತಾಡಿಲ್ಲ ನೀನು? ನಾನು ಏನು ಮಾಡಿದೆ ಅಂತ? ಅಯ್ಯೋ ಅದೇನು ಮಾಡಿದನು ಅದನ್ನ ಹೇಳ್ಬಿಟ್ಟು ಬೋಯಿ. ಅಯ್ಯೋ ಸುಮ್ಮನೆ ಬೋದ್ರೆ ನಾನು ಏನು ಮಾಡಿದನು ಅಂತ ನಂಗೆ ಹೆಂಗೆ ಗೊತ್ತಾದದು? ಏನ್ಲೇ ನಾನು ಏನ್ಲೇ ಮಾಡಿದನು? ಯಾಕೆ ಹಿಂಗೆ ಕೈಲಿ ಬಾರಿ ಅಂತ ಮಾತಾಡಿಯ ನೀನು? ಉಂಕಂದ್ಬಿಡು. ಏನಂತ ಗೊತ್ತಿಲ್ವಾ? ಅದ್ಯಾಕೆ ನೀನು ಆ ಕ್ವಾಡಮ್ಮನ ಕಾಳಿನ ಸೇರ್ಕೊಂಡು ಬುಂಡಮ್ಮನ ಮಗಿನ ಬದಲಾಯಿಸಿದ್ಲು, ಲಕ್ಷ್ಮಿ ಮಗಿನ ಬದಲಾಯಿಸಿದ್ಲು ಅಂತ ಏನೇನೋ ಹೇಳಿದಿ ಅಂತ ಯಾಕವ? ನಮ್ಗೆ ಯಾಕೆ ಅವರು ದೊಡ್ಡವರು ದೊಡ್ಡವ್ರ ಸುದ್ದಿ ನಮ್ಗೆ ಯಾಕೆ ಹೇಳು? ವಾಪತ್ತಲ್ಲಿ ಒಂದು ಹೊತ್ತು ಉಂಡ್ರೆ ಒಂದು ಹೊತ್ತು ಮನೆ ಪರಿಸ್ಥಿತಿ ನಮ್ಮದು. ಬಡವ ನೀನು ಮಡ್ದಂಗಿರು ಅನ್ಕೊಂಡು ನಾವು ಇರ್ದಾನೆ ಬಿಟ್ಟು ನಿನಗೆ ಯಾಕೆ ಬೇಕು ಎಲ್ಲವ? ಅವ್ರು ಏನು ಮಗನಾರು ಬದಲಾಯಿಸ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಯಾಕೆ ಹಿಂಗೆ ಅಡಿಯ ನೀನು? ಯಾಕೆ ಹಿಂಗೆ ಅಡಿಯವ? ನಿನ್ಗೆ ಯಾಕವ ಬೇಕು ತಟ್ಕೊಳ್ತಾನ ತಟ್ಪಟ? ಊರಿಂದ ಊರಿಗೆ ಬಂದಿದೀಯ, ಹೆಂಗೆ ಗನ್ಗಂಭೀರವಾಗಿರೋದು ಬೇಡವಾ ನೀನು? ಯಾಕೆ ನೀನು ಹೇಳಕ್ ಹೋಗಿದೆ? ಅವಮ್ಮ ಮನೆ ತಕ್ಕ ಹೋದ್ರೆ ಬುಂಡಾಕ ಬೋದ್ ಕಳ್ಸುದ್ಲಂತಲ್ಲ, ವಾಲ್ತ ಕುಡಿಕ ಬಂದಿರೋ ಅವನು ಮಗಳುವೆ. ಹಿಂಗೆ ಮಾಡೋರಲ್ಲ, ನಾವು ಚೆನ್ನಾಗಿರತ್ತವೆ, ಯಾಕೆ ತಂದು ಮಾಡ್ಬೋದ್ಲು ನಿಮ್ಮ ಅವ್ವ ಹಂಗೆ ಹಿಂಗೆ ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾರೆ ಅವರು. ಆ ಗುರ್ಸಟ್ಟಿರ್ ಸರಿ ಇಲ್ಲ ಅಂತ ಗೊತ್ತಾನೆ? ಆ ಸುದ್ದಿ ಹೇಳ್ಬೇಕು ಅನ್ನೋದೇನು ನೀನು? ನಾನು ಹೇಳೋದೇನು, ಮನೆ ತಕ್ಕ ಕುಂತ್ಕೋ, ನೀನು ಎಲ್ಲೂ ಹೋಗ್ಬೇಡಕನವ ನೀನು, ನಿನ್ನ ಬಾಯಿ ಸರಿಲ್ಲ, ಏನಾರು ಅಂಟಾಕ್ಬಿಟ್ಟು ಆಮೇಲೆ ಜಗಳ ತಂದು ಮಾಡಿದ್ರು ನಾವು ನಿಂತ್ಕೊಂಡು ಅವ್ರು ಕೊಟ್ಟೆಲ್ಲ ಹೊಡ್ದಾಡಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ನಾನು ಅಷ್ಟು ಬಾಕಿ ಅಂತ ಹೇಳಿದ್ರು ನನ್ನ ಮಾತಾ ಕೇಳ್ದಾನೆ ನೀನು. ನನಗೆ ಹೊಟ್ಟೆ ಉರಿಸ್ತೀಯಲ್ಲ ನೀನು, ಸರಿಯಾ ಹೇಳು ಮತ್ತೆ. ಅಯ್ಯೋ ಸುಮ್ಮನೆ ಮಗ ಇರೋದು ಮಾತಾಡಕ್ಕೆ ಏನ್ಲೇ? ಅವತ್ತು ಏರ್ಗೆ ಮಾಡ್ತೀನಿ ಏರ್ಗೆ ಮಾಡ್ತೀನಿ ಅಂದ್ಬಿಟ್ಟು ಬಂದವಳು ಗುರ್ಸಟ್ಟಿರು. ಅವನು ಮಗಳು ಎಂತ ಕೆಲಸ ಮಾಡಿದ್ರು ಗೊತ್ತಾ? ಒಂದು ಬ್ಯಾಗೆ ಪಂಚೆ ಸುತ್ತಂದಿವಿ ಅಂದ್ಬಿಟ್ಟು ಮಗಿನ ಸುತ್ಕ ಬಂದರು. ನಾನು ನೋಡ್ತಾ ಇದ್ದೆ ಏನು ಮಾಡೋರು ಅಂದರೆ ಈ ಏರ್ಗೆ ಆದಷ್ಟು ಮಗಿನ ಬದಲಾಯಿಸ್ಬಿಟ್ಟು ಮಗಳ ಕೈಲಿ ಹಿಂದ್ಗಡೆ ಬಾಕ್ಲಿನ ಕಳಿಸ್ಬಿಟ್ಲಲ್ಲ, ಈ ಕೆಲಸ ಮಾಡ್ಬೋದಾ ಅವಳು? ಇಳಿಸುವೆ ಸರಿಯಾಗಿ ಮರುವದಿಯಾ ನೀನೇ ಬೊಯ್ಯುಲೆ ನೀನು? ಯಾಕೆ ಆ ಕೆಲಸ ಮಾಡಿದೆ ನೀನು? ನಿನ್ನ ಹೊಟ್ಟೆಲಿ ಹುಟ್ಟಿದ್ದು, ನಿನ್ನ ಸೊಸೆ ಹೊಟ್ಟೆಲಿ ಹುಟ್ಟಿದ್ದು ಅವಳ ಅದೃಷ್ಟ, ಲಕ್ಷ್ಮಿ ಹೊಟ್ಟೆಲಿ ಹುಟ್ಟೋದು ಅವಳ ಅದೃಷ್ಟ, ಅವ್ರವ್ರಿಗೆ ಬಿಟ್ಟಿದ್ದು ಅದೃಷ್ಟ. ಏನೋ ಅವ್ರು ಎತ್ತಿದ್ನ ಒಪ್ಕೊಳ್ಳೋದು ಕಲಿಬೇಕು ಹೊರ್ತು ಹಿಂಗೆಲ್ಲ ಮಾತಾಡ್ಬಾರ್ದು ಅಂತ ಬುಗಿಬೇಕಾಗಿತ್ತು ನೀನು. ಉಗ್ಯಾಕಾಯ್ತಿತ್ತಿಲ್ವ ತಾಯಿ ನೀನು? ತಿರ್ಗಾ ಹೇಳ್ತೀಯಲ್ಲ ನೀನು. ಸರಿ ಬಿಡು ನೀನು ಒಳ್ಳೆ. ಏನು ಸರಿ ಏನವ ಸರಿ ಅಂದೆ ನೀನು? ಸುಮ್ ಕೂತ್ಕೊ, ಬಾಯಿ ಮುಚ್ಕೊಂಡು ನೀನು. ಜಾಸ್ತಿ ಮಾತು ಕಿತ್ತಾಬೇಡ ನೀನು. ನಿನ್ಗೆ ಯಾಕೆ ಬದಲಾಯ್ಸಕಾರ ಬದಲಾಯಿಸಿ ಇನ್ನೇನಾರು ಮಾಡ್ಕೊಳ್ಳಿ, ನಿನ್ಗೆ ಯಾಕವ? ನಾನು ಏನಂದಿದ್ದೆ ನಿನಗೆ? ಅವ ಯಾರ ಮೇಲೆ ತಕ ಹೋಗ್ಬೇಡ ನೀನು. ಏನೋ ನಮ್ಮ ಬಡತನಕ್ಕೆ ನಾವು ಬಡತನ ತಕ್ಕನಾಗೆ ಹೆಂಗೋ ಹೊಸ್ಕೊಂಡು ಉಣ್ಕೊಂಡು ಯಾರೋ ಕಾಲ ಕಳೆಯದ, ನಮ್ಗೆ ಯಾಕೆ ಬೇಕು ಕಂಡರ್ ಸುದ್ದಿ ಅಂತ ನಾನು ಗಿಳಿ ಗೇಳಂಗೆ ಹೇಳಿದ್ರು ನೀನು ಬುದ್ಧಿನೇ ಬಿಡಕ್ಕಿಲ್ಲವ. ಒಟ್ನಲ್ಲಿ ನಾನು ಊರೊಳಗೆ ನೆಮ್ಮದಿಯಾಗಿರ್ಬಾರ್ದು. ಏನೋ ನನ್ನ ಮಗಳು ಹೆಂಗಾರು ಮಾಡಿ ನೇರ್ಪ್ ಮಾಡಿ ಅವಳು ಗಂಡ ಮನೆಗೆ ಅವಳನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ಸಾಕಲ್ಲಪ್ಪ ಅಂತ ನಾನು ವನವಾಸ ಹತ್ತುತ್ತೀನಿ. ಬೇಡಗಾನ ನಿದ್ದು ಬರೋಕಿಲ್ಲ. ಏನಪ್ಪ ಎಂತಪ್ಪ ಏನಪ್ಪ ಎಂತಪ್ಪ ಅನ್ಕೊಂಡು ನನ್ನ ಕಷ್ಟ ಹಂಗೆ. ನೀನು ಹಿಂಗೆ ನನ್ನ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ತೀಯ ನೀನು. ಅವ್ವ ಸುಮ್ ಕೂತ್ಕೊ ನೀನು. ಓ ಅಲ್ಲ ಕಲೆ ಬುಂಡಕ ಎಷ್ಟು ಒಳ್ಳೆವಳು, ನಮ್ಮನ್ನ ಏಟೊತ್ನಲ್ಲಿ ಹೋದ್ರು ಉಣ್ ಬನ್ನಿ ತಿನ್ ಬನ್ನಿ ಅಂತ ಆಸೆ ಮಾಡ್ತಾಳೆ. ಇವತ್ತು ಈ ಗುರ್ಸಟ್ಟಿರು ಮಗ ಬದಲಾಯಿಸವ್ರೆ. ನಾಳೆ ದಿವಸಕ್ಕೆ ನಾನು ಹೇಳ್ತಿತ್ತಿಲ್ಲ, ಅವತ್ತಿಂದೇನು ಹೇಳಿದ್ನ ನಾನು ಹೇಳ್ತಿತ್ತಿಲ್ಲ ಕಣವ್ವ. ಇವಳು ಹೋಗಲ್ಲಿ ಸೇರ್ಕೊಬಿಟ್ಟವಳೆ, ಹಳಿ ಮೈ ಮನ ಕೂಡಿಲ್ಲ ಅಂದ್ಬಿಟ್ಟು ಹೋಗೋದಂತೆ ಉಣ್ಣಕ್ಕೆ ತಿನ್ನಕ್ಕೆ ಉಣ್ಕೊಳ್ಳೋದು ತಿನ್ನೋದು ಹಿಂಗೆಲ್ಲ ಮಾಡ್ತಾ ಇದ್ದಾಳಂತೆ. ಮೊದಲೇ ಕರ್ಬಲು ಗುರ್ಸಟ್ಟಿರು ಏನಾರ ಮುಗಿ ಮಕ್ಳು ಚೆನ್ನಾಗವಲ್ಲ ಗಂಡ ಇಕ್ಳು ಅಂದ್ಬಿಟ್ಟು ಮ್ಯಾಟ್ಕಿಟ್ರೆ ಅಂದ್ಬಿಟ್ರೆ ಏನು ಮಾಡೋದು? ಆಮೇಲೆ ಇಕ್ಳು ಯಾವಾಗ ಆಳಲ್ಲ ಅದಕ್ಕೆ ಹಂಗೆ ಅಂದೆ ಕಲೆ ನಾನು ಅಷ್ಟು ಕೂಡ್ಬೇಡಿ ಇವಳು ಈ ಥರ ಕೆಲಸ ಮಾಡಿದ್ಲು ಅಂತ ಅಂದಿದ್ದಿಟ್ವೆಯ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಅವಳು ಮಾತು ಕಟ್ಕೊಂಡು ನೀನು ನನಗೆ ಮಾತಾಡ್ತೀಯಲ್ಲ ಮಗ, ನೀನು ನಿನ್ಗೆ ಗೊತ್ತಾಗಕ್ಕಿಲ್ವಾ ನಿನಗೆ? ಸುಮ್ಮನೆ ಬಾಯ ಮುಚ್ಕೊಂಡು ನೋಡವ, ಇರೋದಿದ್ರೆ ಇರು, ಇರಕ್ಕಿಲ್ವಾ ಹೋಗು ಕಡ್ದಿ ನೀನು, ಹೋಗವ ನೀನು, ಇರ್ಬೇಡ ನೀನು. ಇಷ್ಟು ಹೇಳಿದ್ರು ಆಯ್ತು ಬಿಡು, ಇನ್ನೊಂದು ದಿವಸ ಹೇಳಕ್ಕಿಲ್ಲ ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂತೇನೆ ಇಲ್ವಲ್ಲ ನೀನು? ಹೋಗು ತಗೋ, ವನವಾಸ ತಗೋ, ನಿನ್ನ ಮಗನ್ ತಗೋ, ಸೊಸೆ ತಗೋವೆ, ನಿಮ್ಗೆ ಅದೇ ಸರಿ ಕತೆ. ಇಲ್ಲಿ ಇರೋದು ಬೇಡಕತ್ ನೀನು, ಹೋಗು ನೀನು ಕಡ್ದಿ ಹೋಗು ನೀನು, ನೆಮ್ಮದಿಯಾಗಿರ್ತೀನಿ ನಾನು. ನಿನ್ನ ಕಾಡ್ ನಿನ್ನ ನಾನು ಹೊಲ್ತಕ್ಕೆ ಹೋದ್ರೆ ನೆಮ್ಮದಿ ಇರಕ್ಕಿಲ್ಲ. ನಮ್ಮವ್ವ ಯಾರ ಮನೆ ತಕ್ಕ ಹೋದಳೋ, ಏನು ಕುತ್ಕೊ ಮಾತಾಡೋಳು, ನಮ್ಮ ತಲೆಗೆ ಏನು ತಂದು ಕಟ್ಟಳೋ, ಯಾರು ಹೊಡೆದಾಡೋರು ಅಂದ್ಬಿಟ್ಟು ಯತ್ನೆ ಮಾಡಿ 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 ನಾನು ಸತ್ತೋಗಿನಿ. ನನ್ಗೆ ಅನ್ಸತ್ತಿರೋದಕ್ಕೆ ಯತ್ನೆ ಮಾಡಿಲ್ಲ, ನೀನು ಕರ್ಕೊಬಂದು ಇರ್ಸ್ಕೊಂಡಿರೋದು ನಾನು ಯತ್ನೆ ಮಾಡಿರೋದು. ಅಲ್ಲ ಕಣವ್ವ, ನಾನು ಇಲ್ದವದು ಹೇಳೋದು ಹಿಂಗೆ ಎಲ್ಲ ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲ ನೀನು. ಅಲ್ಲ, ಏನು ತಿನ್ನಕ್ಕೆ ಗೊತ್ತಿಲ್ದಾನೆ ಬಂದಿದ್ನ ಮುಂಡೆ ಮಗ? ನನ್ನ ಮಗ ಸರಿಯಾಗಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ, ಯಾಕವ ಇಲ್ಲಿಗೆ ಬರ್ತಿದ್ದೆ? ನನ್ನ ಮಗ ಸೊಸೆ ಸರಿ ಇಲ್ದ ತಾನು ಬಂದಿರೋದು. ನಾನು ಏನಾರು ತಪ್ಪು ಹೇಳಿದನ ಇರೋದು ಮಾತಾಡಿವ್ನಿ. ಇವತ್ತು ಹೊಸ ಮಕ್ಳಿಗೆ ಏನಾರು ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಇರೋದು ಹೇಳ್ದೆ ನಾನು ಇಲ್ದೋದೇನಾದ್ರು ಮಾತಾಡಿದಾನ? ನಿನಗೆಲ್ಲ ಅಂತ ಇದೆಯಲ್ಲ. ಹೋಯ್ತೀನಿ ಹೋಗು, ಊಟ ಸುಸಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ ಕತ್ ಹೋಗು, ಹೋಯ್ತೀನಿ ಕತ್ ಹೋಗು, ಚೆನ್ನಾಗಿರು, ಇರಬೇಡ ಅಂತ ನಾನು ನಂಗೆ ಅನ್ನಕ್ಕಿಲ್ಲ. ನಾನು ಇರೋದೇ ಹೇಳ್ದೆ ಕಣವ, ಇಲ್ದೋದೇ ನಾನು ಹೇಳಿಲ್ಲ. ನೀನು ಅವ್ರ ಮಾತು ಕಟ್ಕೊಂಡು ನನ್ನೇ ಮನೆ ಬಿಟ್ಟು ಹೋಗು ಅಂತ ಇದೆಯಲ್ಲವ ನೀನು. ಅಂದನೇ ಅಂದನೇ ಸುಮ್ಮನೆ ಬಿಟ್ಟು ಮತ್ತು ನಾನು ಹೇಳ್ದಾಗ ಕೇಳ್ಕೊಂಡಿರು ನೀನು. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನೀನು. ಏನು ತಪ್ಪೇ ಇಲ್ವೇನೋ, ತಪ್ಪೇ ಮಾಡಿಲ್ವೇನೋ ನಂಗೆ ಹೇಳ್ತೀನಿ ನೀನು. ಹಂಗಾದ್ರೆ ನಾನು ಕೋಪ ತೆಕ್ಕಿಲ್ವಾ, ಕೋಪ ತೆಕ್ಕಿಲ್ವಾ ಹೇಳು? ಒಳ್ಳೆ ಸರಿಯಾಗಿ ಆಡ್ತಾ ಇದೀ ಕಣವ ನೀನುವೇ, ಒಳ್ಳೆ ಚೆನ್ನಾಗಿ ಆಡ್ತೀಯೇ. ಏಯ್ ಹೋಗೋಗು, ನನಗೂ ನಿನ್ ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ. ಎಲ್ಲಾರೇ ಹೋದ್ರೆ ಎದ್ರಿಕೆ ನನಗೆ. ಮನೆಗೆ ಹೋಗೋಕೆ ಏನಪ್ಪ ತಂದು ಮಡಿಗಳು ತಲೆ ಮೇಲೆ, ಏನು ತಲೆ ಮೇಲೆ ತಂದು ಮಡಿಗಳು ಅಂತ ಉಣ್ಕೊ. ನಾನು ಎಷ್ಟು ಸತಿ ಹೇಳಿದಿನವ, ಅಚ್ಚುಕಟ್ಟಾಗಿ ಉಣ್ಣು ತಿನ್ನು ಸೋಕಿ ಮಾಡು ಬೇಕಾರೆ, ನಾನು ನನಗೆಲ್ದವ್ರು ನಿನಗೆ ತಂದು ಕೊಡ್ತೀನಿ, ನೀನು ಚೆನ್ನಾಗಿರು ಅಂತ ನಾನು ಅಷ್ಟು ಬಗೆಯಿಂದ ಎಷ್ಟು ಹೇಳಿದ್ರು ನಾನು ಮಾತು ಕೇಳ್ದೆ ನೀನು. ಇವೆಲ್ಲ ಯಾಕೆ ಬೇಕು? ನಾನು ಎಷ್ಟು ಸತಿ ಹೇಳಿದೆ ನೀನು ಬುಂಡಕ್ಕಮ್ಮ ಅಂತ ಕೊಯ್ತದಿ, ಏನೇನಾರು ಹೇಳ್ಬಿಡ್ತಿ ಹಂಗೆ ಹಿಂಗೆ ಅಂತ ನಾನು ಅಷ್ಟು ಸತಿ ಹೇಳ್ಕೊಟ್ರು ನೀನು ಬುದ್ಧಿ ಇಲ್ದಾನೆ ನೀನು ಹಿಂಗೆಲ್ಲ ಹೊಟ್ಟೆ ಉರ್ಸ್ತಿಯಲ್ಲ. ನಾನು ನೀನು ಇರ್ಲಿ ಅಂತ ಹಂಗೆ ಮಾಡ್ತಾಯಿದ್ದೀರೋ, ಸಾಯ್ಲಿ ಅಂತ ಹಂಗೆ ಮಾಡ್ತಾಯಿದೀಯೋ, ಒಂದು ಅರ್ಥ ಆಗ್ಲಕ್ಕಂತ ಹೋಗು ನನಗೆ. ಅಯ್ಯೋ ಇದು ಒಳ್ಳೆ ಸರಿ ಆಯಿತು. ಏನು ದೊಡ್ಡ ತಪ್ಪು ಮಾಡಿದನವ ನಾನು, ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸ್ತೀರಿ ನೀವು? ಅಯ್ಯೋ ಭಗವಂತನೇ. ಬಾ ಆಯ್ತು, ಎಲ್ಲಿ ಹೋಯ್ತಿದ್ಯವ? ಹೋಗವ್ವ ಹೋಗು ಸಾಕು. ಏನು ಮಾಡ್ಬಾರ್ದು ತಪ್ಪು ಮಾಡಿದೆ, ನೀನು ತಲೆ ತಗ್ಸಂತ ತಪ್ಪು ಮಾಡ್ಬಿಟ್ಟಿನಿ ಅಲ್ಲವ. ನಾನು ಇರಕ್ಕಿಲ್ಲ, ಈ ಪೇಟು ಕತ್ತು ಹೋಗು, ಇರಕ್ಕಿಲ್ಲ ಹೋಯ್ತೀನಿ ಕಣ್ ಹೋಗು. ಅಯ್ಯೋ ಬಾ ಆಯ್ತು ಓಣೆ, ನೀನು ಅಂದಂಗೆಲ್ಲ ಅನ್ಸ್ಕೊಂಡು ನೀನು ಆಡ್ದಂಗೆಲ್ಲ ಆಡ್ಸ್ಕೊಂಡಿರಕ್ಕೆ ನನಗೆ ಚೀಟ್ ಬಂದಿಲ್ಲ ಕಂತೆ. ಹೋಗು ಹೋಗು. ಅಯ್ಯೋ ಏನೇನಿದ್ದು ನಾನೇನು ರಾಜ್ಯ ಆಡ್ಬೇಕಾಗಿತ್ನೆ? ನಾನು ಇಲ್ದೋದೇ ಮಾತಾಡಿಲ್ಲ, ಇರೋದನ್ನೇ ಮಾತಾಡಿರೋದು. ಏನು ಯಾವಳು ಹೇಳಿದ್ರು ನಾನೇನು ಎದ್ರು ಕಳಕಿಲ್ಲ.
ಹೋಗೋಣೆ ಹೋಗೋಣೆ, ಆಯಿತು. ಮಾತಾಡಿ ಮಾತಾಡಿ, ನಾ ಎಷ್ಟು ಮಾತಾಡಿರಿ ಮಾತಾಡು. ಹೋಯ್ತೀನಿ ನಾನು. ಅವಳನ್ನೇ ಕಟ್ಕೊಂಡಿರು, ಕ್ವಾಣ ಮುನ್ನುವೆ ಕಾಳಿನೇ ಕಟ್ಕೊಂಡಿರು. ನಾನು ಹೋಯ್ತೀನಿ. ಏ ಬಾ ಮನೆಗೆ, ಇನ್ನೊಂದ್ಸತಿ ಅವ್ರ ಸುದ್ದಿಗೆ ಹೋಗ್ಬೇಡ ನೀನು. ಓಲೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ನಾನೇನು ಇಲ್ದೋದು ಹೇಳಿಲ್ಲಕ್ಕಂತೆ, ಇರೋದನ್ನೇ ಮಾತಾಡಿರೋದು, ಇಲ್ದೋದೇನು ಹೇಳಿಲ್ಲ. ಅದು ಯಾವಳನ್ನ ಬಂದವಳು ನೋಡ್ತೀನಿ ನಾನು ನ್ಯಾಯ ತಕೊಂಡು. ಓಲೆ ನೀನು. ಅವ್ವ ಎಲ್ಗೋಯ್ತಿದಿ ಬಾ ಅವ್ವ. ಓಣೆ ಓಣೆ, ನಿನ್ನ ನಾಟಕ ಸಾಕು. ಅವ್ರು ಹೇಳ್ಕೆ ಮಾತು ಕಟ್ಕೊ ಬಂದಿದ್ದೀಯಲ್ಲ, ಓಣೆ ಅವಳನ್ನೇ ಕರ್ಕೊ ಬಂದಿಸ್ಕೊಡೆ ನಿಮ್ಮವ್ವ ಅಂದ್ಬಿಟ್ಟು. ಅಯ್ಯೋ, ನಾನೇನು ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂತ ಆಸೆ ಮಾಡಿದ್ಕೆ ನೋಡು ಎಷ್ಟು ಮಟ್ಟಿಗೆ ಮಾತಾಡಿಯೇ ಅಂತ. ಈ ಸರಿ ಬಾ ಈಗ, ನೀನೇನಿಗೆ ಆಡ್ತಾ ನೀನು? ಅವ್ವ ನಿನ್ಗಲ್ವ ಹೇಳ್ತಾರದು ಬಾ ಅಂತ. ಬರಕಿಲ್ಲ ಕಂತು ಓಲೆ, ನಾನು ಹೋಯ್ತೀನಿ ನಾನು ಕತ್ತು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.